ಕಳೆದ ಕ್ಲಾಸ್ನಲ್ಲಿ ನಾವು ನವೋದಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಲೆಕ್ಕಗಳನ್ನ ನಾವು ನೋಡ್ತಾ ಬಂದಿದ್ವಿ. ಅದರಲ್ಲಿ ಚೌಕದ ಸುತ್ತಳತೆ ಮತ್ತು ವಿಸ್ತೀರ್ಣ, ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣ ಯಾವ ರೀತಿಯಾಗಿ ಮಾಡಬೇಕು ಮತ್ತು ಯಾವ ರೀತಿಯಲ್ಲಿ ಪರೀಕ್ಷೆಯಲ್ಲಿ ಕೇಳ್ತಾನೆ ಅನ್ನೋದನ್ನ ನಾನು ಹೇಳ್ತಾ ಬಂದಿದ್ವಿ. ಅದ್ರ ಮೇಲೆ ಸಾಕಷ್ಟು ಪ್ರಾಬ್ಲಮ್ಸ್ಗಳನ್ನು ಕೂಡ ನಾವು ಮಾಡ್ತಾ ಬಂದಿದ್ವಿ. ಆ ಚೌಕ ಮತ್ತು ವಿಸ್ತೀರ್ಣದ ಮೇಲೆ ಏನಂತಂದ್ರೆ ಒಂದರಿಂದ ಎರಡು ಪ್ರಶ್ನೆಗಳು ನಮಗೆ ಬಂದೇ ಬರ್ತವು. ಅದಕ್ಕಾಗಿ ವಿದ್ಯಾರ್ಥಿಗಳೇ, ಆ ಕಳೆದ ವಿಡಿಯೋಗಳನ್ನ ನೀವು ಸಂಪೂರ್ಣವಾಗಿ ನೋಡಿ ಆ ಬರುವಂತಹ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ನೀಡಿ ಅಂತ ಹೇಳ್ತಾ, ಈಗ ಮುಂದುವರೆದ ಭಾಗ ಯಾವ್ದಪ್ಪ ಅಂತಂದ್ರೆ ಕೋನ. ಇಂಗ್ಲಿಷ್ ನಲ್ಲಿ ನಾವು ಏನಂತ ಕರಿತೀವಿ ಅಂದ್ರೆ ಆಂಗಲ್ ಅಂತ ಕರಿತೀವಿ. ನೋಡ್ರಿ, ಈ ಆಂಗಲ್ ಮೇಲೆ ಏನಂದ್ರೆ ನವೋದಯ ಪರೀಕ್ಷೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದರಿಂದ ಎರಡು ಪ್ರಶ್ನೆಗಳು ಬಂದೇ ಬರ್ತವು. ಇವುಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ಲೇಬೇಕು, ಓಕೆನಾ? ಅದರ್ವೈಸ್ ಏನಂತಂದ್ರೆ it's very difficult. ಅರ್ಥ ಆಗುತ್ತಾ? ನೀವು ಪ್ರಾಕ್ಟೀಸ್ ಮಾಡಿದ್ದೆ ಅಂತಂದ್ರೆ ಎರಡು ಮಾರ್ಕ್ಸ್ ನಿಮ್ಮ ಪರೀಕ್ಷೆಯಲ್ಲಿ ಬಂದೇ ಬರ್ತವೆ. ಹಾಗಾಗಿ ಏನಂತಂದ್ರೆ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಆ ಈಗ ನೋಡಿ, ಕೋನ ಅಂದ್ರೆ ಏನು, ಆಂಗಲ್ ಅಂದ್ರೆ ಏನು ಅನ್ನೋದನ್ನ ತಿಳಿದುಕೊಳ್ಳೋಕ್ಕಂತ ಮುಂಚಿತವಾಗಿ ನಾವು ಎರಡು ಅಂಶಗಳು ಗೊತ್ತಿರಬೇಕು. ಯಾವ್ದಪ್ಪ ಅಂತಂದ್ರೆ ಕಿರಣಗಳು ಎಂದರೇನು ಮತ್ತು ರೇಖೆಗಳು ಎಂದರೇನು, ಇವುಗಳ ನಡುವಿನ ವ್ಯತ್ಯಾಸ ಗೊತ್ತಾತಂದ್ರೆ ನಮ್ಗೆ ಕೋನ ಎಂದರೇನು ಅರ್ಥ ಆಗುತ್ತೆ. ಅರ್ಥ ಆಗುತ್ತಾ? ಹಾ, ಈಗ ನೋಡ್ರಿ, ಕಿರಣಗಳು ಎಂದರೇನು ಅಥವಾ ಇಂಗ್ಲಿಷ್ ನಲ್ಲಿ ರೇಸ್ ಎಂದರೇನು, ಅದ ಈ ರೀತಿಯಾಗಿ ನಾವು ತಿಳ್ಕೊಬೇಕಾಗುತ್ತೆ. ನೋಡ್ರಿ, ಈಗ ಆ, ಈಗ ಒಂದು ಬಿಂದುವಿನಿಂದ ನೋಡ್ರಿ, ಒಂದು ಪಾಯಿಂಟ್, ಈ ಪಾಯಿಂಟಿನಿಂದ ಜನರೇಟ್ ಆಗಿರುವಂತಹ ಲೈನ್ಸ್ ಗಳು ಏನಿರ್ತಾವಲ್ಲ, ಇವುಗಳಿಗೆ ಏನಂತ ಕರಿತೀವಿ ನಾವು? ರೇಸ್ ಅಂತ ಕರಿತೀವಿ. ಅರ್ಥ ಆಗುತ್ತಾ ಎಲ್ಲರಿಗೂ? ಅಂದ್ರೆ ಒಂದು ಕೇಂದ್ರ ಬಿಂದು ಬಿಂದುವಿನಿಂದ ಹೋದಂತಹ ಗೆರೆಗಳೇನಿದಾವಲ್ಲ, ಲೈನ್ಸ್ ಗಳೇನಿದಾವಲ್ಲ, ಇವುಗಳಿಗೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ರೇ ರೇಸ್ ಅಂತ ಕರಿತೀವಿ. ಕನ್ನಡದಲ್ಲಿ ಏನಂತಂದ್ರೆ ಕಿರಣಗಳು ಅಂತ ಕರಿತೀವಿ. ಸರ್, ನಮ್ಗೆ ಇನ್ನೂ ಅರ್ಥ ಆಗಿಲ್ಲ ಸರ್, ಎಕ್ಸಾಂಪಲ್ ಕೊಡ್ರಿ ಅಂತಂದ್ರೆ ನೋಡ್ರಿ, ಈಗ ನೀವು ಸೈಕಲ್ ಅನ್ನು ನೋಡಿದ್ರ, ನೀವು ಆಟ ಆಡುವಂತ ಸೈಕಲ್, ಆ ಸೈಕಲಿನ ಚಕ್ರದಲ್ಲಿ, ಹೌದಾ, ಚಕ್ರದಲ್ಲಿ ಲೈನ್ಸ್ ಗಳಿರ್ತಾವ ನೋಡಿದ್ರ, ಈ ತರ ಈ ತರ. ಅದಕ್ಕೆ ಏನಪ್ಪಾ ಅಂತಂದ್ರೆ ಉದಾಹರಣೆ, ಹೌದಾ, ಉದಾಹರಣೆ, ಅದಕ್ಕೆ ಉದಾಹರಣೆ ಇದು, ಹೌದಾ. ರೇಸ್ ಅಂದ್ರೆ ಅರ್ಥ ಆಯ್ತಾ? ಸೈಕಲ್ ಚಕ್ರದಲ್ಲಿರುವಂತಹ ತಂತಿಗಳು, ಹೌದಾ, ಸೈಕಲ್ ಚಕ್ರದಲ್ಲಿರುವಂತಹ ಲೈನ್ಸ್ ಗಳೇನಿದಾವಲ್ಲ ಅವುಗಳಿಗೆ ನಾವೇನಂತ ಕರಿತೀವಿ? ರೇಸ್ ಅಂತ ಕರಿತೀವಿ. ಈಗ ಇನ್ನೊಂದು ಎಕ್ಸಾಂಪಲ್ ಅನ್ನ ನಿಮ್ಗೆ ನಿಮ್ಗೆ ಹೇಳ್ತೀನಿ ನೋಡ್ರಿ. ರಾಷ್ಟ್ರಧ್ವಜ, ಹೌದಾ? ಈ ರಾಷ್ಟ್ರಧ್ವಜ ಧ್ವಜದಲ್ಲಿ ಅಶೋಕ ಚಕ್ರ ಇದೆ. ಈ ಅಶೋಕ ಚಕ್ರದಲ್ಲಿ ನಾವು ಎಷ್ಟು ಲೈನ್ಗಳನ್ನು ನೋಡ್ತೀವಿ? ಇಪ್ಪತ್ನಾಲ್ಕು. ಈ ಇಪ್ಪತ್ನಾಲ್ಕು ಲೈನ್ ಲೈನ್ಗಳು ನೋಡ್ರಿ, ಒಂದು ಬಿಂದುವಿನಿಂದ ಏನಾಗಿದಾವು, ಎಲ್ಲಾ ದಿಕ್ಕಿಗೆ ಏನಾಗಿದಾವು, ಹೋಗಿದವು. ಅವುಗಳಿಗೆ ಏನಂತ ಕರಿತೀವಪ್ಪ ಅಂದ್ರೆ ನಾವು ಕಿರಣಗಳು ಅಂತ ಕರಿತೀವಿ. ಇಂಗ್ಲಿಷ್ ನಲ್ಲಿ ರೇಸ್ ಅಂತ ಕರಿತೀವಿ. ಅರ್ಥ ಮಾಡ್ಕೋಬೇಕೆಲ್ಲರೂ. ಸರ್ ನಮ್ಗೆ ಇನ್ನೂ ಅರ್ಥ ಆಗಿಲ್ಲ ಸರ್ ಅನ್ನೋರು ಅನ್ನ ಅನ್ನೋರು ನೋಡ್ರಿ, ಈಗ ಮುಂಚಾನೆ ನೋಡಿದ್ರ ಸೂರ್ಯನನ್ನ, ಆ ಸೂರ್ಯನ ಕಿರಣಗಳನ್ನು ನೋಡಿದ್ರ, ಸೂರ್ಯನ ಕಿರಣಗಳು ಏನಂತಂದ್ರೆ ಎಲ್ಲಾ ಕಡೆ ಚೆದುರು ಹೋಗಿರ್ತವೆ ಎಲ್ಲಾ ದಿಕ್ಕಿಗೆ, ಹೌದಾ? ಆ ಸೂರ್ಯನ ಕಿರಣಗಳನ್ನೇ ನಾವ್ ಏನಂತ ಕರಿತೀವಿ ಅಂದ್ರೆ ರೇಸ್ ಅಂತ ಕರಿತೀವಿ.
ಕನ್ನಡದಲ್ಲಿ ಏನಂತ ಕರಿತೀವಿ ನಾವು? ಕಿರಣಗಳು ಅಂತ ಕರಿತೀವಿ. ಅರ್ಥ ಮಾಡ್ಕೋಬೇಕು ನೋಡ್ರಿ. ಕಿರಣ ಅಂದ್ರೆ ಇನ್ನೊಂದ್ಸರಿ ಹೇಳ್ತೀನಿ, ರೇಸ್ ಅಂದ್ರೆ ಇನ್ನೊಂದ್ಸರಿ ಹೇಳ್ತೀನಿ. ರೇಸ್ ಅಂತಂದ್ರೆ ಒಂದು ಬಿಂದುವಿನಿಂದ, ಅಂದ್ರೆ ಒಂದು ಪಾಯಿಂಟಿನಿಂದ ಜನರೇಟ್ ಆದಂತಹ ಲೈನ್ಸ್ ಏನಿದಾವಲ್ಲ ಅವುಗಳಿಗೆ ಏನಂತ ಕರಿತೀವಿ ನಾವು? ಕಿರಣಗಳು ಅಂತ ಕರಿತೀವಿ. ಅದರ ಮೂರು ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದೀನಿ. ಒಂದು ಸೈಕಲ್ ಚಕ್ರದ ಗೆರೆಗಳು, ಇನ್ನೊಂದು ರಾಷ್ಟ್ರಧ್ವಜದ ಜದ- ಧ್ವಜದ ಆ, ಚಕ್ರದಲ್ಲಿರುವಂತಹ ಲೈನ್ಸ್ಗಳು ಮತ್ತು ಸೂರ್ಯನ ಕಿರಣಗಳು. ಈ ಮೂರು ಎಕ್ಸಾಂಪಲ್ ಅನ್ನ ನಿಮ್ಗೆ ಹೇಳಿದ್ದೀನಿ, ನೀವು ಅರ್ಥ ಮಾಡ್ಕೋಬೇಕು ಕಿರಣಗಳು ಅಂದ್ರೆ ಯಾವ ರೀತಿಯಾಗಿರ್ತಾವ. ಅರ್ಥ ಆಗುತ್ತಾ? ಹಾ, ನೆಕ್ಸ್ಟ್ ಲೈನ್ಸ್ ಅಂದ್ರೆ ಏನು? ಲೈನ್ಸ್ ಏನಂತಂದ್ರೆ ನೋಡ್ರಿ, ಒಂದು ಒಂದೇ ಪಾಯಿಂಟಿನಿಂದ ಜನರೇಟ್ ಆಗಿರಲ್ಲ, ಅದ ಯಥಾ ರೀತಿಯಾಗಿರ್ತಾವ, ಈ ರೀತಿಯಾಗಿರ್ತಾವ ಇವು. ಅದ ಒಂದಕ್ಕೊಂದು ಸಂಬಂಧ ಇರೋದಿಲ್ಲ. ಇವುಗಳಿಗೆ ಏನಂತ ಕರಿತೀವಿ ನಾವು? ಲೈನ್ ಅಥವಾ ಸ್ಟ್ರೇಟ್ ಲೈನ್ ಅಂತ ಕರಿತೀವಿ. ಅರ್ಥ ಆಗುತ್ತಾ? ಹಾ, ಈ ರೀತಿಯಾಗಿ ನಾವು ಕಿರಣಗಳು ಮತ್ತು ಲೈನ್ ಲೈನ್ಸ್ ಅನ್ನ ನಾವು ಅಂದ್ರೆ ರೇಸ್ ಮತ್ತು ಲೈನ್ಸ್ ಅನ್ನ ಅರ್ಥ ಮಾಡಿಕೊಳ್ಳುವಂತ ರೀತಿ. ಈಗ ಕೋನ ಎಂದರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ ಈಗ. ಹೌದಾ? ಕೋನ ಎಂದರೇನು ನೋಡ್ರಿ, ಕೋನ ಎಂದರೇನು? ಕೋನ ಎಂದರೆ ನೋಡ್ರಿ, ಈಗ ಕೋನ ಎಂದರೆ ಅಂತಂದ್ರೆ ನೋಡ್ರಿ, ಒಂದು ಒಂದು ಕೇಂದ್ರ ಬಿಂದು ಐತಿ, ಅರ್ಥ ಆಗುತ್ತಾ? ಈ ಕೇಂದ್ರ ಬಿಂದುವಿನಿಂದ ನೋಡ್ರಿ ಎರಡು ಲೈನ್ಸ್ ಈ ರೀತಿ ಹೋಗಿತ್ತಪ್ಪ ಅಂದ್ರೆ ಇದಕ್ಕೆ ಏನಂತ ಕರಿತೀವಿ ಅಂತಂದ್ರೆ ನಾವು ನೋಡ್ರಿ ಈ ರೀತಿ ನೋಡ್ರಿ ಎರಡು ಲೈನ್ಸ್ ಈ ಪಾಯಿಂಟಿನಿಂದ ಜನರೇ ಎರಡು ಲೈನ್ ಜನರೇಟ್ ಆಗ್ಯಾವ. ಈ ಎರಡು ಕಿರಣಗಳು ಅಥವಾ ಎರಡು ಲೈನ್ಗಳ, ಹೌದಾ, ಎರಡು ಲೈನ್ಗಳ ಅಂದ್ರೆ ಎರಡು ಕಿರಣಗಳ ನಡುವಿನ ಅಂತರವನ್ನ ಏನಂತ ಕರಿತೀವಿ ನಾವು? ಕೋನ ಅಂತ ಕರಿತೀವಿ. ಇಂಗ್ಲಿಷ್ ನಲ್ಲಿ measurement between two radial lines. ನೋಡ್ರಿ, ಮೆಜರ್ಮೆಂಟ್ ಬಿಟ್ವೀನ್ ಟೂ ರೇಡಿಯಲ್, ಹೌದಾ, measurement between two radial lines, ಹೌದಾ? ಈ ಒಂದು ಎರಡು ಕಿರಣಗಳ ನಡುವಿನ ಈ ಅಂತರವನ್ನ ಏನಂತ ಕರಿತೀವಿ ನಾವು? ಕೋನ ಅಂತ ಕರಿತೀವಿ. ಮರಿಬಾರ್ದು, ಹೌದಾ? ಏನಂತಂದ್ರೆ ಎರಡು ಕಿರಣಗಳ ನಡುವಿನ ಅಂತರವನ್ನ ಏನಂತ ಕರಿತೀವಿ ನಾವು? ಕೋನ ಅಂತ ಕರಿತೀವಿ. ಇಂಗ್ಲಿಷ್ ನಲ್ಲಿ measurement between two radial lines ಅಂತ ಕರಿತೀವಿ. ಅಂದ್ರೆ ಎರಡು ಕಿರಣಗಳ ನಡುವಿನ, ಹೌದಾ, ಒಂದೇ ಕೇಂದ್ರ ಬಿಂದುವಿನಿಂದ ಹೋದಂತಹ ಎರಡು ಕಿರಣಗಳ ನಡುವಿನ ಅಂತರವನ್ನ, ಎರಡು ಕಿರಣಗಳ ನಡುವಿನ ಅಂತರವನ್ನ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ನಾವು ಕೋನ ಅಂತ ಕರಿತೀವಿ. ಹೌದಾ? ಯಾವ ರೀತಿ ಸರ್ ನಾವು ಯಾವ ರೀತಿ ಸ್ಕೂಲಲ್ಲಿ ಯಾವ ರೀತಿ ನಾವು ಅದನ್ನ ಆ, ಎಲ್ಲಿ ನಾವು ಕಾಣ್ತೀವಿ ಅಂತಂದ್ರೆ ನೋಡ್ರಿ, ಇದು ಕೋನ ಈ ರೀತಿ ನೋಡ್ರಿ. ಈಗ ಇದು ಎರಡು ರೇಸ್ ಇವು, ಹೌದಾ? ಎರಡು ರೇಸ್, ಎರಡು ಕಿರಣಗಳು. ಈ ಎರಡು ಕಿರಣಗಳ ನಡುವಿನ ಅಂತರವನ್ನ, ಜಾಗವನ್ನ, ಹೌದಾ, measurement between two radial lines, ಹೌದಾ, measurement between two radial lines we can call it angle. ಅರ್ಥ ಆಗುತ್ತೆ ಎಲ್ಲರಿಗೂ? ಹಾ, ಈ ರೀತಿಯಾಗಿ ನಾವು ಏನಂತಂದ್ರೆ ಕೋನವನ್ನ ಕಾಣ್ತೀವಿ, ಕೋನವನ್ನ ಗುರುತಿಸ್ತೀವಿ, ಹೌದಾ? ಹಾಗಾದ್ರೆ ಈಗ ಈ ಕೋನದಲ್ಲಿ ಎಷ್ಟು ಪ್ರಕಾರಗಳು ಬರ್ತಾವಂತಂದ್ರೆ ನೋಡ್ರಿ, ಆರು ಪ್ರಕಾರಗಳು ಬರ್ತಾವ, ಹೌದಾ? Six types of angles in mathematics, ಹೌದಾ? ನೋಡ್ರಿ, ಟೈಪ್ಸ್ ಆಫ್ ಆಂಗಲ್ಸ್, ಕೋನಗಳ ವಿಧಗಳು ಎಷ್ಟು ಬರ್ತಾವ? ಆರು. ಒಂದನೇದು ಯಾವುದು? ಅಕ್ಯೂಟ್ ಆಂಗಲ್, ಎರಡನೇದು ರೈಟ್ ಆಂಗಲ್, ಮೂರನೇದು ಅಬ್ಟ್ಯೂಸ್ ಆಂಗಲ್. ಯಾವುದು? ಅಬ್ಟ್ಯೂಸ್ ಆಂಗಲ್.
ನಾಲ್ಕನೇದು ಸ್ಟ್ರೈಟ್ ಆಂಗಲ್, ಐದನೇದು ರಿಫ್ಲೆಕ್ಟ್ ನೋಡ್ರಿ ರಿಫ್ಲೆಕ್ಸ್ ಆಂಗಲ್, ಆರನೇದು ಫುಲ್ ರೊಟೇಷನ್ ಅಂತ ಕರಿತೀವಿ. ಕನ್ನಡದಲ್ಲಿ ನೋಡ್ರಿ ಲಘು ಕೋನ, ಲಂಬ ಕೋನ, ವಿಶಾಲ ಕೋನ, ಸರಳ ಕೋನ, ಸರಳಾಧಿಕ ಕೋನ, ಪೂರ್ಣ ಕೋನ ಅಂತ ಕರಿತೀವಿ. ಆರು ಪ್ರಕಾರದ ಕೋನಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಮತ್ತೆ ಆರು ಪ್ರಕಾರದ ಕೋನಗಳು ಯಾ ಯಾವ ಯಾವ ರೀತಿಯಲ್ಲಿ ಇರ್ತವು, ಅದ ಎಷ್ಟು ಡಿಗ್ರಿಯಲ್ಲಿ ಇರ್ತವು, ಅದ ಎಷ್ಟು ಡಿಗ್ರಿಯ ಮಧ್ಯದಲ್ಲಿ ಇರ್ತವು ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ನೋಡ್ರಿ, ಈಗ ಅಕ್ಯೂಟ್ ಆಂಗಲ್ ಅಂತ ಕರಿತೀವಿ. ಅಕ್ಯೂಟ್ ಆಂಗಲ್ ಅಂದ್ರೆ ಲಘು ಕೋನ, ಹೌದಾ? ಲಘು ಕೋನ ಅಂತಂದ್ರೆ ನೋಡ್ರಿ ಸೊನ್ನೆ ಡಿಗ್ರಿಯಿಂದ ನೋಡ್ರಿ ಎಲ್ಲಿಂದ ಸೊನ್ನೆ ಡಿಗ್ರಿಯಿಂದ ತೊಂಬತ್ತು ಡಿಗ್ರಿಯ ಒಳಗಿರುವ ಕೋನವನ್ನ ಏನಂತ ಕರಿತೀವಿ ನಾವು? ಲಘು ಕೋನ ಅಂತ ಕರಿತೀವಿ. ಅರ್ಥ ಆಯ್ತಾ? ಈ ರೀತಿ ನಿಮ್ಗೆ ಡಿಗ್ರಿ ಇರ್ತೈತಿ, ನೀವು ನೋಡಿರ್ಬೇಕು ಸ್ಕೂಲಲ್ಲಿ ನೀವು ಅಳತಿ ಮಾಡಿರ್ತೀರಿ. ನೋಡ್ರಿ, ಈಗ ಈ ರೀತಿ ಇರುತ್ತೆ ಒಂದು ನಿಮ್ಗೆ ಒಂದು ಕೋನ ಇರ್ತೈತಿ, ಹೌದಾ? ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು ಈ ರೀತಿ. ಅರ್ಥ ಆಗುತ್ತಾ? ಹಾ, ಇಲ್ಲಿಗೆ ಎಷ್ಟು ಇರ್ತೈತಿ? ತೊಂಬತ್ತು ಡಿಗ್ರಿ ಇರ್ತೈತಿ. ಇಲ್ಲಿಗೆ ಎಷ್ಟು ಇರ್ತೈತಿ? ನೂರ ಎಂಬತ್ತು ಡಿಗ್ರಿ ಇರ್ತೈತಿ. ಅರ್ಥ ಆಗುತ್ತಾ? ಈ ರೀತಿಯಾಗಿರುವ ಒಂದು ಮಾಪನವನ್ನ ನೀವು ನೋಡಿರ್ತೀರಿ, ಹೌದಾ? ನೋಡ್ರಿ, ಈ ರೀತಿಯಾಗಿರೋದು, ಹೌದಾ? ನೀವು ಮನೆಯಲ್ಲಿ ನೀವು ನೋಡ್ರಿ, ಹೌದಾ? ಈ ಕೋನದಲ್ಲಿ ಹತ್ತು, ಇಪ್ಪತ್ತು, ಮೂವತ್ತು ಡಿಗ್ರಿಗಳಿದಾವೆ, ಹೌದಾ? ಯಾವ ರೀತಿಯಾಗಿ ಇರ್ತೈತೆ ಅನ್ನೋದನ್ನ ನಾನು ಈಗ ಹೇಳ್ತಾ ಹೋಗ್ತೇನೆ. ನೋಡ್ರಿ, ಯಾವ ಕೋನ ಸೊನ್ನೆ ಡಿಗ್ರಿಯಿಂದ ಪ್ರಾರಂಭವಾಗಿ ತೊಂಬತ್ತು ಡಿಗ್ರಿಯ ಒಳಗೆ ಇರುತ್ತದೆಯೋ ಆ ಕೋನವನ್ನ ನಾವು ಏನಂತ ಕರಿತೀವಿ? ನಾವು ಲಘು ಕೋನ ಎಂದು ಕರೆಯುತ್ತೇವೆ. ನೋಡ್ರಿ, ಸೊನ್ನೆ ಡಿಗ್ರಿಗಿಂತ ಹೆಚ್ಚು, ಹೌದಾ? ಸೊನ್ನೆ ಡಿಗ್ರಿಗಿಂತ ಹೆಚ್ಚು, ತೊಂಬತ್ತು ಡಿಗ್ರಿಗಿಂತ ಕಡಿಮೆ, ಸಿಂಬಲ್ಸ್ ಇವು, ಹೌದಾ? ಇದು ಹೆಚ್ಚು, ಇದು ಕಡಿಮೆ, ಯಾವ ರೀತಿಯಾಗಿ ಬರಬೇಕು ಅನ್ನೋದನ್ನ ತಿಳ್ಕೋಬೇಕು. ಸೊನ್ನೆ ಡಿಗ್ರಿಗಿಂತ ಹೆಚ್ಚು, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನ ನಾವ್ ಏನಂತ ಕರಿತೀವಿ? ಅಕ್ಯೂಟ್ ಆಂಗಲ್ ಅಂತ ಕರಿತೀವಿ. ಕನ್ನಡದಲ್ಲಿ ನಾವೇನಂತ ಕರಿತೀವಿ? ಲಘು ಕೋನ. ಅರ್ಥ ಆಗುತ್ತಾ? ಹಾ, ನೆಕ್ಸ್ಟ್ ಈಗ ಲಂಬ ಕೋನ ಅಂತಂದ್ರೆ ನೋಡ್ರಿ ರೈಟ್ ಆಂಗಲ್, ಹೌದಾ? ನೋಡ್ರಿ, ಇದು ತೊಂಬತ್ತು ಡಿಗ್ರಿಗೆ ಸಮನಾಗಿರ್ತೈತಿ. ನೋಡ್ರಿ, ತೊಂಬತ್ತು ಡಿಗ್ರಿ ಸ್ಟ್ರೈಟ್, ನೋಡ್ರಿ ಇದು ಸ್ಟ್ರೈಟ್ ಆಗಿರ್ತೈತಿ, ಹೌದಾ? ಈಗ ನೋಡ್ರಿ, ಈಗ ಫಾರ್ ಎಕ್ಸಾಂಪಲ್ ಈ ಗೋಡೆಯನ್ನ ನೋಡಿದ್ರೆ, ಗೋಡೆ ನೋಡ್ರಿ, ಈಗ ಇದು ಗೋಡೆ ಈ ರೀತಿ ಇದೆ, ನೆಲ ಈ ರೀತಿ ಇದೆ, ಹೌದಾ? ನೋಡ್ರಿ ಗೋಡೆ ವಾಲ್, ಹೌದಾ? ಈ ರೀತಿ ಫ್ಲೋರ್ ನೋಡಿದ್ರ ಎರಡು ಅಂದ್ರೆ ಫ್ಲೋರ್ ಮತ್ತು ಗೋಡೆ ಯಾವ ರೀತಿ ಕಟ್ಟಿದ್ದಾರೆ, ಅದಕ್ಕೆ ನಾವು ತೊಂಬತ್ತು ಡಿಗ್ರಿ ಅನ್ನೋ ಉದಾಹರಣೆಯನ್ನ ಕೊಡ್ಬೋದು. ನೋಡ್ರಿ, ಈಗ ಸ್ಟ್ರೇಟ್ ಆಗಿರುತ್ತೆ, ಇದ್ರಲ್ಲಿ ತೊಂಬತ್ತು ಡಿಗ್ರಿ ಇರುತ್ತೆ ಇದು, ಹೌದಾ? ಸ್ಟ್ರೇಟ್ ಆಗಿ ಈ ರೀತಿಯಾಗಿರ್ತೈತಿ. ಅಂದ್ರೆ ಲಘು ಲಂಬ ಕೋನ ಅಂತಂದ್ರೆ ಏನಪ್ಪಾ ಅಂತಂದ್ರೆ ತೊಂಬತ್ತು ಡಿಗ್ರಿಗೆ ಸಮನಾಗಿರುವಂತಹ ಕೋನವನ್ನ ನಾವೇನಂತ ಕರಿತೀವಿ? ನಾವು ರೈಟ್ ಆಂಗಲ್, ಇಂಗ್ಲಿಷ್ ನಲ್ಲಿ ಲಂಬ ಕೋನ ಅಂತ ಕರಿತೀವಿ. ಅರ್ಥ ಆಗುತ್ತಾ? ಲಘು ಕೋನ ಅಂದ್ರೆ ಸೊನ್ನೆ ಡಿಗ್ರಿಯಿಂದ ಹಿಡ್ಕೊಂಡು ತೊಂಬತ್ತು ಡಿಗ್ರಿಯ ಒಳಗೆ ಇರುವ ಕೋನವನ್ನ ಲಘು ಕೋನ ಅಂತ ಕರಿತೀವಿ. ಲಂಬ ಕೋನ ಅಂತಂದ್ರೆ ತೊಂಬತ್ತು ಡಿಗ್ರಿಗೆ ಸಮನಾಗಿರುವಂತಹ ಕೋನವನ್ನ ನಾವು ಏನಂತ ಕರಿತೀವಿ? ರೈಟ್ ಆಂಗಲ್, ಕನ್ನಡದಲ್ಲಿ ಲಂಬ ಕೋನ ಅಂತ ಕರಿತೀವಿ. ಅರ್ಥ ಆಗುತ್ತೆ ಎಲ್ಲರಿಗೂ? ಹಾ, ನೆಕ್ಸ್ಟ್ ಈಗ ನೋಡ್ರಿ, ಅಬ್ಟ್ಯೂಸ್ ಆಂಗಲ್ ವಿಶಾಲ ಕೋನ ಎಂದರೆ ಏನು ಅಂತ ಕೇಳ್ತಾನೆ. ನೋಡ್ರಿ, ವಿಶಾಲ ಕೋನ ಅಂತಂದ್ರೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚು. ಅರ್ಥ ಆಗುತ್ತಾ? ನೋಡ್ರಿ, ತೊಂಬತ್ತು ಡಿಗ್ರಿಗಿಂತ ಹೆಚ್ಚು. ನೋಡ್ರಿ, ಈ ರೀತಿ ಹೋಗಿರ್ತೈತಿ ಇದು ಕೋನ. ನೋಡ್ರಿ, ಈ ರೀತಿ ತೊಂಬತ್ತು ಡಿಗ್ರಿಗಿಂತ ಹೆಚ್ಚು, ನೂರ ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನ ನೋಡ್ರಿ, ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನ ಏನಂತ ಕರಿತೀವಿ ನಾವು? ವಿಶಾಲ ಕೋನ ಅಥವಾ ಅಬ್ಟ್ಯೂಸ್ ಆಂಗಲ್ ಅಂತ ಕರಿತೀವಿ. ಹೌದಾ? ಅರ್ಥ ಮಾಡ್ಕೊಳ್ತಾ ಹೋಗ್ಬೇಕು. ಹೌದಾ? ಆಮೇಲೆ ಇದನ್ನ ನೀವು ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡು ನೀವೇನಂತಂದ್ರೆ ಯಥಾ ರೀತಿಯಾಗಿ ಬರ್ಕೋಬೇಕು ಮತ್ತೆ ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಇದು ಗೊತ್ತಿತ್ತಪ್ಪ ಅಂದ್ರೆ ಇದ್ರ ಮೇಲೆ ಯಾವ ರೀತಿಯಾಗಿ ಲೆಕ್ಕಗಳು ಬರ್ತಾವ ಅನ್ನೋದನ್ನ ಮುಂದಿನ ಕ್ಲಾಸಸ್ ಅಲ್ಲಿ ನಾವು ನೋಡ್ತಾ ಹೋಗೋಣ. ಓಕೆನಾ? ಹಾ, ಈಗ ನೆಕ್ಸ್ಟ್ ನೋಡ್ರಿ, ಈಗ ಸ್ಟ್ರೈಟ್ ಆಂಗಲ್ ಅಂದ್ರೆ ಸರಳ ಕೋನ ಅಂದ್ರೆ ಸರಳ ಕೋನ ಅಂತಂದ್ರೆ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುವಂತಹ ಕೋನವನ್ನ ನಾವು ಏನಂತ ಕರಿತೀವಿ? ಸ್ಟ್ರೈಟ್. ಓಕೆನಾ? ಸ್ಟ್ರೈಟ್ ಆಂಗಲ್ ಅಂತ ಕರಿತೀವಿ. ನೋಡ್ರಿ, ಇದು ನೂರ ಎಂಬತ್ತು ಡಿಗ್ರಿ, ಇದು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುವಂತಹ ಕೋನವನ್ನ ನಾವೇನಂತ ಕರಿತೀವಿ? ಸ್ಟ್ರೈಟ್ ಆಂಗಲ್ ಅಥವಾ ಏನಂತ ಕರಿತೀವಿ? ಸರಳ ಕೋನ ಅಂತ ಕರಿತೀವಿ. ನೆಕ್ಸ್ಟ್ ಈಗ ಐದನೇದು ನೋಡ್ರಿ, ರಿಫ್ಲೆಕ್ಸ್ ಆಂಗಲ್ ಅಂದ್ರೆ ಸರಳಾಧಿಕ ಕೋನ. ಸರಳಾಧಿಕ ಕೋನ ಅಂತಂದ್ರೆ ನೋಡ್ರಿ, ಈಗ ನಾನು ಇಲ್ಲಿ ಬರ್ತೀನಿ, ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚು. ನೋಡ್ರಿ, ಈ ಕೆಳಗೆ ಬರ್ತಿದ್ದ ಬೆಂಡ್ ಆಗುತ್ತೆ, ಹಿಂದಕ್ಕೆ ಬಾಗುತ್ತೆ, ಹಿಂದಕ್ಕ ಹಿಂದಕ್ಕೆ ಬಾಗುತ್ತೆ. ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚು ನೋಡ್ರಿ, ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚು ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನ ನೋಡ್ರಿ, ಇಲ್ಲಿ ಎಲ್ಲ ಈ ತರ ಬರ್ತಿದ್ದು, ಈ ತರ ಬರ್ತಾ, ಈ ತರ ಈ ತರ ಹೋಗುತ್ತೆ. ಇದೆಷ್ಟು? ಮುನ್ನೂರ ಅರವತ್ತು ಡಿಗ್ರಿ. ಈ ಮುನ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ನೂರ ಎಂಬತ್ತು ಡಿಗ್ರಿಗಿಂತ ಜಾಸ್ತಿ ಇರುವ ಕೋನವನ್ನ ನಾವು ಏನಂತ ಕರಿತೀವಿ? ಸರಳಾಧಿಕ ಕೋನ. ಇಂಗ್ಲಿಷ್ ನಲ್ಲಿ ರಿಫ್ಲೆಕ್ಸ್ ಆಂಗಲ್ ಅಂತ ಕರಿತೀವಿ. ಅರ್ಥ ಆಗುತ್ತಾ? ಹಾ, ನೋಡ್ರಿ, ಇದು ಜೀರೋ ಡಿಗ್ರಿನೋ ಅಂತ ಕರಿತೀವಿ, ಇದನ್ನ ಮುನ್ನೂರ ಅರವತ್ತು ಡಿಗ್ರಿನೋ ಅಂತ ಕರಿತೀವಿ. ಅರ್ಥ ಆಗುತ್ತಾ? ಪೂರ್ಣ ಕೋನ ಅಂತ ಕರಿತೀವಿ. ಓಕೆನಾ? ಹಾ, ನೆಕ್ಸ್ಟ್ ಈಗ ನೋಡ್ರಿ, ಆರನೇದು ಫುಲ್ ರೊಟೇಷನ್ ಅಂತಂದ್ರೆ ಪೂರ್ಣ ಕೋನ. ಯಾವ ನೋಡ್ರಿ, ಯಾವ ಕೋನವು ನೋಡ್ರಿ ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗಿರ್ತದೆ ಅಂದ್ರೆ ಫುಲ್ ಒಂದು ನೋಡ್ರಿ, ಈಗ ಫುಲ್, ಹೌದಾ? ಫುಲ್ ಒಂದು ರೊಟ್ಟಿ ನೋಡ್ರಿ ಇಲ್ಲಿ ಮನ್ಯಾಗ, ಹಾ, ಅದೇನದು ಫುಲ್ ರೊಟೇಷನ್ ಅಂತ ಕರಿತೀವಿ ಅದಕ್ಕೆ. ಅದಂದ್ರೆ ಎಷ್ಟು ಇರ್ತೈತಿ? ಮುನ್ನೂರ ಅರವತ್ತು ಡಿಗ್ರಿ ಇರ್ತೈತಿ. ಎಷ್ಟು? ಮುನ್ನೂರ ಅರವತ್ತು ಡಿಗ್ರಿ. ಅರ್ಥ ಆಗುತ್ತಾ? ಅರ್ಥ ಆಗುತ್ತಾ ಎಲ್ಲರಿಗೂ?
Yes sir.
ಹಾ, ಈ ರೀತಿಯಾಗಿ ಏನಪ್ಪಾ ಅಂದ್ರೆ ನಾವು ಆರು ಪ್ರಕಾರದ ಆಂಗಲ್ಸ್ ಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಅರ್ಥ ಆಗುತ್ತಾ? ಆಮೇಲೆ ಏನಂತಂದ್ರೆ ಗಡಿಯಾರದ ಮೇಲೆ ಹೌದಾ ಒಂದಿಷ್ಟು ಲೆಕ್ಕಗಳು ಬರ್ತಾವು. ಅರ್ಥ ಆಗುತ್ತಾ? ಈ ರೀತಿ ಚಕ್ರದ ಚಕ್ರಗಳಲ್ಲಿ ಒಂದಿಷ್ಟು ಲೆಕ್ಕಗಳು ಬರ್ತಾವು. ಹೌದಾ? ಆ ರೀತಿಯಾದ ಲೆಕ್ಕಗಳನ್ನ ನಾವೇನಂದ್ರೆ ಮುಂದಿನ ಕ್ಲಾಸಸ್ ಅಲ್ಲಿ ನಾವು ಕಲಿತಾ ಹೋಗೋಣ. ಆರು ನಿಮ್ಗೆ ಏನಂತಂದ್ರೆ ಕೋನಗಳು ಬಂದಿರಬೇಕು ಮತ್ತು ಕೋನ ಎಂದರೆ ಏನು ಅಂತ ಗೊತ್ತಿರಬೇಕು, ಕಿರಣಗಳಿಗೆ ಮತ್ತು ರೇಖೆಗಳಿಗೆ ಇರುವಂತ ವ್ಯತ್ಯಾಸ ಗೊತ್ತಿರಬೇಕು. ಹೌದಾ? ನೆಕ್ಸ್ಟ್ ಮುಂದುವರೆದ ಏನಂತಂದ್ರೆ ಇನ್ನೊಂದೆರಡು ಪಾಯಿಂಟ್ ಅದಾವ ಇಲ್ಲಿ. ಪೂರಕ ಕೋನ, ಹೌದಾ? ಕಾಂಪ್ಲಿಮೆಂಟರಿ ಆಂಗಲ್ ಮತ್ತು ಸಪ್ಲಿಮೆಂಟರಿ ಆಂಗಲ್ ಅಂತ ಬರುತ್ತೆ. ಕಾಂಪ್ಲಿಮೆಂಟರಿ ಆಂಗಲ್ ಅಂತಂದ್ರೆ ಯಾವ ಯಾವ ಎರಡು ಕೋನಗಳ ಮೊತ್ತ ನೋಡ್ರಿ, ಯಾವ ಎರಡು ಕೋನಗಳ ಮೊತ್ತ, ಫಾರ್ ಎಕ್ಸಾಂಪಲ್ ಇದು ಲಂಬ ಕೋನ ಇರ್ತೈತಿ, ಯಾವ ಎರಡು ಕೋನಗಳ ಮೊತ್ತ ಹೌದಾ ತೊಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆಯೋ ಅದಕ್ಕೆ ಏನಂತ ಕರಿತೀವಿ ನಾವು? ಕಾಂಪ್ಲಿಮೆಂಟರಿ ಆಂಗಲ್ ಅಂತ ಕರಿತೀವಿ. ಯಾವ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆಯೋ, ಎ ಸಮ್ ಆಫ್ ಹೌದಾ two angles is ninety degree, ಅರ್ಥದ? ಸಮ್ ಆಫ್ ಟೂ ಆಂಗಲ್ಸ್ ಹೌದಾ, two angles is ninety degree, we can call it complementary angle. ಅದಕ್ಕೆ ಕನ್ನಡದಲ್ಲಿ ಪೂರಕ ಕೋನ ಅಂತ ಕರಿತೀವಿ. ನೆಕ್ಸ್ಟ್ ಸಪ್ಲಿಮೆಂಟರಿ ಆಂಗಲ್ ಅಂತಂದ್ರೆ ಏನಪ್ಪಾ ಅಂದ್ರೆ, ಸಪ್ಲಿಮೆಂಟರಿ ಆಂಗಲ್ ಅಂತ ಆಂಗಲ್ ಅಂದ್ರೆ ಏನಂತಂದ್ರೆ ನೋಡ್ರಿ, ಯಾವ ಎರಡು ಕೋನಗಳ ಮೊತ್ತವು ಎಷ್ಟು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆಯೋ, ನೋಡ್ರಿ ನೂರ ಎಂಬತ್ತು ಡಿಗ್ರಿ ಈ ರೀತಿ ಇರ್ತೈತೆ, ನೂರ ಎಂಬತ್ತು ಡಿಗ್ರಿ, ಈ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆಯೋ ಆ ಕೋನವನ್ನ ಏನಂತ ಕರಿತೀವಿ ನಾವು? ಸಪ್ಲಿಮೆಂಟರಿ ಆಂಗಲ್ ಅಂತ ಕರಿತೀವಿ. Sum of two angles is one eighty degree, we can call it supplementary angle ಅಂತ ಕರಿತೀವಿ. ಅರ್ಥ ಆಗತ್ತಾ? ಇನ್ನೊಂದ್ಸರಿ ಹೇಳ್ತೀನಿ ನೋಡ್ರಿ, ಪೂರಕ ಕೋನ ಅಂತಂದ್ರೆ ಎರಡು ಎರಡು ಕೋನಗಳ ಮೊತ್ತ, ಯಾವ ಎರಡು ಕೋನಗಳ ಮೊತ್ತ ನೈಂಟಿ ಡಿಗ್ರಿ ಇರುತ್ತದೆಯೋ, ತೊಂಬತ್ತು ಡಿಗ್ರಿ ಇರುತ್ತದೆಯೋ ಅದಕ್ಕೆ ನಾವೇನಂತ ಕರಿತೀವಿ? ಪೂರಕ ಕೋನ ಅಂತ ಕರಿತೀವಿ. ಹೌದಾ? Sum of two two angles is ninety degree, we can call it complementary angle. Next ಪೂರಕ ಕೋನ ಅಂತಂದ್ರೆ, ಸಪ್ಲಿಮೆಂಟರಿ ಆಂಗಲ್ ಅಂತಂದ್ರೆ ಯಾವ ಎರಡು ಕೋನಗಳ ಮೊತ್ತ ಒನ್ ಏಯ್ಟಿ ಡಿಗ್ರಿ ಇರುತ್ತದೆ ಇರುತ್ತದೆಯೋ ಅಂತಹ ಕೋನವನ್ನ ನಾವು ಏನಂತ ಕರಿತೀವಿ? ಸಪ್ಲಿಮೆಂಟರಿ ಆಂಗಲ್ ಅಂತ ಕರಿತೀವಿ. A sum of two angles is one eighty degree, we can call it supplementary angle. ಹೌದಾ? ಈ ರೀತಿ ಏನಂತಂದ್ರೆ ನಾವು ಆಂಗಲ್ಸ್ ಗಳನ್ನ ನಾವು ನೋಡ್ತಾ ಹೋಗ್ತೀವಿ. ನೋಡ್ರಿ, ಇಂಪಾರ್ಟೆಂಟ್ ಕಾಂಪ್ಲಿಮೆಂಟರಿ ಆಂಗಲ್ ಮೇಲೆ ಒಂದು ಲೆಕ್ಕಗಳು ಬರ್ತಾವು, ಸಪ್ಲಿಮೆಂಟರಿ ಆಂಗಲ್ ಮೇಲೆ ಲೆಕ್ಕಗಳು ಬರ್ತಾವು, ಮತ್ತು ಈ ಲಘುಕೋನ, ಲಂಬಕೋನ, ವಿಶಾಲ ಕೋನ, ಸರಳ ಕೋನ, ಸರಳಾಧಿಕ ಕೋನ ಮತ್ತು ಪೂರ್ಣ ಕೋನಗಳ ಮೇಲೆ ಒಂದು ಲೆಕ್ಕಗಳು ಬ- ಲೆಕ್ಕಗಳು ಬರ್ತಾವ ಪರೀಕ್ಷೆಯಲ್ಲಿ. ಹಾಗಾಗಿ ಏನಂತಂದ್ರೆ ಇವಿಷ್ಟು ಲೆಕ್ಕ, ಇವಿಷ್ಟು ಬೇಸಿಕ್ ಕಾನ್ಸೆಪ್ಟ್ ಅನ್ನ ನಾವು ತಿಳ್ಕೊಂಡಿದ್ದೆ ಅಂತಂದ್ರೆ ಇದ್ರ ಮೇಲೆ ಬರುವಂತಹ ಲೆಕ್ಕಗಳನ್ನ ನಾವು ಮುಂದಿನ ಕ್ಲಾಸಸ್ ಅಲ್ಲಿ ಮಾಡ್ತಾ ಹೋಗೋಣ. ಅರ್ಥ ಆಗುತ್ತೆ ಎಲ್ಲರಿಗೂ? ಓಕೆ, ಎಲ್ಲರಿಗೂ ಗುಡ್ ಲಕ್.